Hello, welcome back to my vlog series. ಇವತ್ತು ನಾವು ಹೋಗ್ತಾ ಇರೋದು ತುಮಕೂರಿಗೆ. ತುಮಕೂರಿಗೆ ಯಾಕಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ, ನನ್ನ ಫ್ರೆಂಡಿನ ಎಜುಕೇಷನ್ ಮೆಮೊರೀಸ್ ಎಲ್ಲ ತುಮಕೂರಲ್ಲೇ ಇತ್ತು. ಆ್ಯಕ್ಚುಲಿ ರಿಯಲ್ ಆಗಿ ನಾವು ಮಂತ್ರಾಲಯ ಪ್ಲ್ಯಾನ್ ಮಾಡಿದ್ವಿ ಹೋಗಬೇಕು ಅಂತ ಹೇಳಿ. ಬಟ್ ಆನ್ the way ತುಮಕೂರ್ನೂ ಕೂಡ 2-3 ಪ್ಲೇಸ್ ವಿಸಿಟ್ ಮಾಡ್ಕೋತಾ ಹೊರಡೋಣ ಅಂತ ನಾವು ಹೊರಟಿದ್ದು 5:30 ಅರ್ಲಿ ಮಾರ್ನಿಂಗ್. ದೇವರಿಗೊಂದು ನಮಸ್ಕಾರ ಹಾಕಿ, ಯಾವುದೇ ತರಹದ ತೊಂದರೆ ಆಗದೆ ಇರೋ ಥರ ನಮ್ಮ ಒಂದು ಈ ಟೆಂಪಲ್ ಕಮ್ ಟ್ರಿಪ್ ಜರ್ನಿ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಅರೌಂಡ್ 7 ಓ ಕ್ಲಾಕಿಗೆಲ್ಲ ನಾವು ತುಮಕೂರನ್ನ ರೀಚ್ ಆದ್ವಿ. ಆ್ಯಕ್ಚುಲಿ ಮಾರ್ನಿಂಗ್ ಹೋಗ್ತಾ ಸಿಕ್ಕಾಬಟ್ಟೆ ನಿದ್ದೆ ಬರ್ತಾಯಿತ್ತು. ನಾನು ನಿದ್ದೆ ಮಾಡಿ ಎದ್ದಾಗ ಹೀಗೆ ಕಾಣಿಸ್ತಾ ಇದ್ದೆ. ಯಾರಿಗೆ ನಿದ್ದೆ ಬಂದರೂ ಪರವಾಗಿಲ್ಲ, ಆದರೆ ಡ್ರೈವರ್ ಅಂದರೆ ನನ್ನ ಫ್ರೆಂಡ್ ಹಸ್ಬೆಂಡೇ ಡ್ರೈವ್ ಮಾಡ್ತಿದ್ರು, ಅವ್ರಿಗೆ ಮಾತ್ರ ನಿದ್ದೆ ಬರಬಾರ್ದು, ಅವರಿಗೆ ಒಳ್ಳೆ ಕಂಪ್ನಿ ಕೊಡಬೇಕು ಅಂತ ನನ್ನ ಇನ್ನೊಂದು ಫ್ರೆಂಡ್ ಹಸ್ಬೆಂಡು ಪಕ್ಕದಲ್ಲೇ ಕುತ್ಕೊಂಡು
ಕಾಲೇಜು ಅದೇ ನಾನು ಪಾರ್ಟ್ ಟೈಮ್ ವರ್ಕ್ ಮಾಡ್ತೀನಲ್ಲ ಅದು. ಈ ಕಡೆ ಹೋದ್ರೆ ಮಲ್ಸಂದ್ರ, ನಮ್ಮ ಚಂದು ಅವ್ರ ಮನೆ ಎಲ್ಲ ಈ ಕಡೆ. ರೈಟ್ ಹೋದ್ರೆ PG.
Welcome to Tumakuru.
ಒಳ್ಳೆ ಕಂಪ್ನಿ ಕೊಡ್ತಾ ಮಾತಾಡ್ತಾ 7 ಓ ಕ್ಲಾಕಿಗೆ ತುಮಕೂರು ರೀಚ್ ಆದ್ವಿ. ಡೈರೆಕ್ಟಾಗಿ ಬಿಸಿಲು ನಮ್ಮ ಮುಖದ ಮೇಲೆ ಬರ್ತಿತ್ತು ಅಂತ ಲೈಟಾಗಿ ನಾನೊಂದೆರಡು ಸ್ನ್ಯಾಪ್ ಶಾಟ್ಸ್ ಹಾಕ್ತಾ ಇದ್ದೆ. ನನ್ನ ಫ್ರೆಂಡು ಕೂಡ ಸಖತ್ತಾಗಿ ಕ್ಯಾಪ್ಚರ್ ಮಾಡ್ತಾಯಿದ್ಲು ನನ್ನ. ಆ್ಯಂಡ್ ನನ್ನ ಫ್ರೆಂಡು ಅವಳು ತುಮಕೂರು ಎಕ್ಸ್ಪೀರಿಯನ್ಸ್ನೆಲ್ಲ ಶೇರ್ ಮಾಡ್ತಾಯಿದ್ಲು. ಲೈಕ್ ಅವಳ ಫ್ರೆಂಡ್ಸು, ಅವಳು ಓದಿದ್ದು ಆ್ಯಂಡ್ ಅವಳ PG ನಿಯರೇ ತುಮಕೂರಿತ್ತು ಅಂತ ಹೇಳಿ ಅವಳ ಫ್ರೆಂಡ್ಸಿಗೆಲ್ಲ ಕಾಲ್ ಮಾಡಿ ಕೇಳ್ತಾ ಇದ್ಲು. ಅಂತೂ ಇಂತೂ ನಾವು ಹೋಗ್ತಾ ಇದ್ದಿದ್ದು ದೇವರಾಯನ ದುರ್ಗಾ ಬೆಟ್ಟ, DD hills.
ಈಗ ನಾವು ಹೋಗ್ತಾ ಇರೋದು ಯಾವ್ದು?
ಕರೆಕ್ಟಾಗಿ ಗೊತ್ತಿಲ್ಲ, ದೇವರಾಯನ ದುರ್ಗ ಅಂತ ಮಾತ್ರ ಗೊತ್ತು.
ದೇವರಾಯನ ದುರ್ಗಾ ಬೆಟ್ಟ.
ಬೆಟ್ಟ, ದೇವರಾಯನ ದುರ್ಗಾ ಬೆಟ್ಟಕ್ಕೆ ಬೇಗ ಹೋಗ್ಬೇಕಿತ್ತು, ಸ್ವಲ್ಪ ಲೇಟಾಗಿ ಹೋಗ್ತಾ ಇದೀವಿ. ಸ್ವಲ್ಪ ಜೋರಾಗಿ ಮಾತಾಡು.
ಮೈಕ್ ಹಾಕೋಬಿಡ್ತಾರೆ.
ಮೈಕ್ ಇಲ್ಲ, ಸೊ ನೋಡೋಣ ಎಷ್ಟೊತ್ತಿಗೆ.
ಮೈಕ್ ಇಲ್ಲ ನಮ್ಗೆ, ಮೈಕ್ ಬೇಡ.
ಬೇಡ, ನಮ್ದೇ ವಾಯ್ಸ್ ಜೋರಿದೆ.
ಈ ಥರ ಎಲ್ಲ ಫನ್ ಮಾಡ್ಕೊಂಡು ನಾವಂತೂ ಸಿಕ್ಕಾಪಟ್ಟೆ ಫನ್ ಮಾಡ್ಕೋತಾ ಹೊರಟ್ವಿ.
ಚೆನ್ನಾಗ್ ಬರುತ್ತಲ್ಲ.
ಆ ದೇವರಾಯನ ದುರ್ಗಾ ಬೆಟ್ಟಕ್ಕೆ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್, ಲೈಕ್ ಅಂದರೆ ಸನ್ರೈಸ್ ಟೈಮಲ್ಲಿ ಹೋದರೆ ವ್ಯೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ತೊಂದರೆ ಇಲ್ಲ, ನಾವು ಹೋಗಿದ್ದ ಟೈಮ್ಗೂ ಕೂಡ ವ್ಯೂ ತುಂಬಾ ಚೆನ್ನಾಗಿತ್ತು. ಯಾವ ಕಡೆ ನೋಡಿದರೂ ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇತ್ತು. ನನ್ನ ಫ್ರೆಂಡು ಜೋಶಲ್ಲಂತೂ ಸಿಕ್ಕಾಪಟ್ಟೆ ಸ್ಟೆಪ್ಸ್ನೆಲ್ಲ ಹತ್ತಿ ಆ ಕಡೆಯಿಂದ ನಡ್ಕೊ ಬರ್ತಾ ಇರ್ಬೇಕಾದ್ರೆ ನನ್ನ ಫ್ರೆಂಡ್ ಅವಳನ್ನ ಕ್ಯಾಪ್ಚರ್ ಮಾಡ್ತಾ ಇದ್ಲು. ಇದನ್ನೆಲ್ಲ ನೋಡಲಿಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಕಾಮಿಡಿ ಅನ್ನಿಸ್ತಿತ್ತು. ಮಾತ್ರ ನಾವೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ದೇವರಾಯನ ದುರ್ಗ ದಲ್ಲೂ ಕೂಡ ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾರಂತೆ. ಲೈಕ್ ಅಲ್ಲಿ ಸ್ಟೆಪ್ಸ್ ಇರೋದ್ರಿಂದ it's very good for health ಅಂತ ಟ್ರೆಕ್ಕಿಂಗ್ ಮಾಡ್ತಾರೆ ಅಂತ ಹೇಳಿದ್ರು. ನಾನು ಟ್ರೈ ಮಾಡೋಣ ಅಂತ ಒಂದಷ್ಟು ಸ್ಟೆಪ್ಸ್ ಹತ್ತಿದೆ, ಕಂಪ್ಲೀಟಾಗಂತೂ ಹತ್ತಿಲ್ಲ, ಅದು ಜಸ್ಟ್ ಫಾರ್ the photo, ಕಂಪ್ಲೀಟಾಗಿ ಹತ್ತಿಲ್ಲ. ಸೊ ನಾವು ಅಲ್ಲಿ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ಫೋಟೋ ವೀಡಿಯೋಸ್ನೆಲ್ಲ ತಗೊಂಡು ನೆಕ್ಸ್ಟ್ ನಾವು ಬೆಟ್ಟ ಹತ್ಕೋತಾ, I mean steps ಹತ್ತುತ್ತಾ ಹತ್ತುತ್ತಾ ಟೆಂಪಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಹಂಗಂದ ತಕ್ಷಣ ನೋಡಿ ದರ್ಶನ ಕೊಟ್ಟರು ನಮ್ಮ ಆಂಜನೇಯ. ಜೈ ಬಜರಂಗ ಬಲಿ. ಆ್ಯಕ್ಚುಲಿ ಕೋತಿಗಳು ಸಿಕ್ಕಾಪಟ್ಟೆ ತುಂಟತನ ಮಾಡ್ತಿತ್ತು. ಸಿಕ್ಕ ಸಿಕ್ಕ ಊಟ ತಿಂಡಿನೆಲ್ಲನೂ ಕಿತ್ಕೊಳ್ತಾ ತಿಂತಾಯಿದ್ರು. ಮಾರ್ನಿಂಗ್ ವ್ಯೂ ಚೆನ್ನಾಗಿತ್ತು ಅಂತ ತುಂಬ ಜನ ಬೇಗ ಬಂದು ವ್ಯೂನ ನೋಡಿ ಕ್ಯಾಪ್ಚರ್ ಮಾಡ್ಕೋತಾ ಇದ್ರು.
ಆ್ಯಂಡ್ ಆನ್ the way ಹೋಗ್ತಾ ದೇವಸ್ಥಾನಗಳು ಸಿಗುತ್ತೆ ಅಂತ ಹೇಳಿದ್ನಲ್ಲ, ಆಂಜನೇಯ ದೇವಸ್ಥಾನ ಸಿಕ್ತು. ಆ್ಯಂಡ್ ನನ್ನ ಫ್ರೆಂಡ್ಸು ಅವ್ರವ್ರ ಪಾರ್ಟ್ನರ್ಸ್ ಜೊತೆ ಎಷ್ಟು ಚೆನ್ನಾಗಿ ಕೈ ಕೈ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನನ್ನನ್ನು ಮಾತ್ರ ವೀಡಿಯೋ ಕ್ಯಾಪ್ಚರ್ ಮಾಡು ಅಂತ ಬಿಟ್ಬಿಟ್ಟು ಅವ್ರು ಮಾತ್ರ ಬಾಯ್ ಹಾಯ್ ಅಂತ ಹೇಳ್ತಾ ಇದ್ದಾರೆ. It's okay ಅಂತ ನಮ್ಮ ಬಜರಂಗ ಬಲಿನೂ ಕೂಡ ಕ್ಯಾಪ್ಚರ್ ಮಾಡಿದೆ. ಮೇಲ್ಗಡೆ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ವ್ಯೂ ಪಾಯಿಂಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ನಮ್ಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಯಾಕಂದರೆ ಈ ಕಲ್ಯಾಣಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಕ್ಲೀನಾಗಿತ್ತು. ಅದಾದಮೇಲೆ ನಾವು ಹೋಗಿದ್ದು ಯೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಆ್ಯಕ್ಚುಲಿ ದೇವಸ್ಥಾನದೊಳಗಡೆ ಫೋಟೋ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೋಬಾರ್ದು ಅಂತಿತ್ತು, ಬಟ್ ಸ್ಟಿಲ್ ನಾನು ಸ್ವಲ್ಪ ಲೈಟಾಗಿ ಕ್ಯಾಪ್ಚರ್ ಮಾಡಿದೆ. ನಾವು ಹೋಗಿದ್ದ ಟೈಮಲ್ಲಿ ನವಂಬರ್ ತಿಂಗಳಾದ ಕಾರಣ ಕನ್ನಡ ರಾಜ್ಯೋತ್ಸವ ಆ ಮಂತ್ ಕಂಪ್ಲೀಟ್. ಸೊ ನಮ್ಮ ಕನ್ನಡದವರು ಕೂಡ ತುಂಬ ಜಾಸ್ತಿನೇ ಇದ್ದರು. ತುಮಕೂರು ಅಂದರೆ ಕನ್ನಡದವರೇ ಇರ್ತೇ ಇರ್ತಾರೆ ಅಲ್ಲ. ದೇವ್ರ ದರ್ಶನನೆಲ್ಲ ಮುಗಿಸಿ, ಪೂಜೆನೆಲ್ಲ ಮುಗಿಸಿ ನಾವು ಹಾಗೆ ಹೊರಗೆ ಬಂದ್ವಿ. ದೇವಸ್ಥಾನನ ನಿರ್ಮಿಸಿದಂತಹ ಶೈಲಿ ತುಂಬ ಚೆನ್ನಾಗಿತ್ತು. ಓಲ್ಡ್ is gold ಅಂತಾರಲ್ಲ, ಆ ಥರ. ಸೊ ದೇವಸ್ಥಾನನೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಳ್ತಾ ಬರಬೇಕಾದ್ರೆ ಮತ್ತೆ ಬಜರಂಗಿ ಬಲಿ ಅವರ ಎಂಟೈರ್ ಗ್ಯಾಂಗ್ ನಮಗೆ ಸಿಕ್ತು. ಸೊ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ರಿಟರ್ನ್ ಬರ್ತಾ ಹಾಗೆ ನಾವು ಸ್ವಲ್ಪ ಹೊಟ್ಟೆ ಹಸಿತಾಯಿತು ಅಂತ ಹೇಳಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಲ್ಲಿ ಇದ್ದಂತಹ ನಮ್ಮ ಆಂಜನೇಯದವರ ಪಕ್ಷ ಸಿಕ್ಕಾಪಟ್ಟೆ ತುಂಟತನ ಮಾಡ್ತಿದ್ರು. ಸೊ ತಿನ್ನಬೇಕೋ ಬೇಡವೋ ಅಂತ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ನೋಡಿ, ಟೀ ಕುಡಿದಿದೆ ಈ ಕೋತಿ ಸ್ವಾಮಿ. ಸೊ ನಾವು ಹಾಗೆ ಸ್ವಲ್ಪ ಚುರುಮುರಿ ತಿನ್ನೋಣ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಖಾಲಿ ಹೊಟ್ಟೆಲಿ ಇದನ್ನೆಲ್ಲ ತಿನ್ನಬಾರ್ದು, ಬಟ್ ನಾವೆಲ್ಲರೂ ಆಲ್ರೆಡಿ ಸ್ವಲ್ಪ ಹಾಟ್ ವಾಟರ್ನ ಕುಡ್ದಿದ್ದ ಕಾರಣ ಚುರುಮುರಿ ತಿಂತ ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಅಂದರೆ ನೆಕ್ಸ್ಟ್ ಪ್ಲೇಸ್ ವಿಸಿಟ್ ಮಾಡೋಕ್ಕೆ ಹೊರಟ್ವಿ. ನೆಕ್ಸ್ಟ್ ಪ್ಲೇಸ್ ಯಾವುದಪ್ಪ ಅಂತ ನೀವೆಲ್ಲ ಗೆಸ್ ಮಾಡ್ತಿರ್ಬೋದು. ಆ್ಯಕ್ಚುಲಿ ಇದು ತುಂಬ ನಿಯರೇ, ಒಂದು 15 ಮಿನಿಟ್ಸ್ ಜರ್ನಿ ಅಷ್ಟೇ. ಅದ್ಯಾವುದು ಅಂತ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್.